ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಪಂಚಾಂಗದಲ್ಲಿ ಒಂದು ಸಂವತ್ಸರವನ್ನು ಉತ್ತರಾಯಣ ಹಾಗೂ ದಕ್ಷಿಣಾಯಣ ಎಂದು ಎರಡು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಸೂರ್ಯದೇವ ಪ್ರತಿ ತಿಂಗಳು ಒಂದೊಂದು ರಾಶಿಯಲ್ಲಿ ಸಂಚಾರ ಮಾಡುತ್ತಿರುತ್ತಾನೆ. ಸೂರ್ಯ ಧನಸ್ಸು ರಾಶಿಯಿಂದ ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಉತ್ತರಾಯಣ ಪ್ರಾರಂಭವಾಗುತ್ತದೆ ಹಾಗೂ ಅದೇ ಸೂರ್ಯ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡಿದಾಗ ದಕ್ಷಿಣಾಯಣ ಪ್ರಾರಂಭವಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರತಿ ವರ್ಷ ಜನವರಿ 15ರಿಂದ ಜುಲೈ 15ರವರೆಗೂ ಉತ್ತರಾಯಣ ಹಾಗೂ ಜುಲೈ 16ರಿಂದ ಜನವರಿ 14ರವರೆಗಿನ ಅವಧಿಯನ್ನು ದಕ್ಷಿಣಾಯಣ ಎಂದು ಕರೆಯಲಾಗುತ್ತದೆ. ಮಾನವನ ಒಂದು ವರ್ಷ ದೇವತೆಗಳ ಒಂದು ದಿನಕ್ಕೆ ಸಮ. ದಿನದಲ್ಲಿ ಎರಡು ಭಾಗಗಳು ಇದ್ದಂತೆಯೇ ವರ್ಷದಲ್ಲಿ ಉತ್ತರಾಯಣ ಹಾಗೂ ದಕ್ಷಿಣಾಯಣ ಎಂಬ ಎರಡು ಭಾಗಗಳಿವೆ. ದೇವಾನುದೇವತೆಗಳಿಗೆ ಉತ್ತರಾಯಣ ಕಾಲ ಬೆಳಿಗ್ಗೆಯ ಸಮಯವಾದರೆ ದಕ್ಷಿಣಾಯಣ ರಾತ್ರಿಯ ಸಮಯ. ಉತ್ತರಾಯಣದ ಪ್ರಾರಂಭದ ದಿನದಂದು ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಉತ್ತರಾಯಣ ದೇವಾನುದೇವತೆಗಳು ಜಾಗೃತವಾಗಿರುವಂತಹ ಸಮಯ. ಎಲ್ಲ ಮಂಗಳಕರ ಕಾರ್ಯಗಳನ್ನು ಮಾಡುವುದಕ್ಕೆ ಪ್ರಾಶಸ್ತ್ಯವಾದಂತಹ ಸಮಯ. ಅಂದರೆ ಉತ್ತರಾಯಣವು ವಿವಾಹ, ಉಪನಯನ, ಗೃಹ ಪ್ರವೇಶ, ದೇವತಾ ಸ್ಥಾಪನೆ, ಮಂದಿರ ನಿರ್ಮಾಣಗಳಂತಹ ಶುಭ ಕಾರ್ಯಗಳನ್ನು ನೆರವೇರಿಸಲು ಶ್ರೇಷ್ಠವಾದಂತಹ ಸಮಯ. ಉತ್ತರಾಯಣ ಪುಣ್ಯಕಾಲದಲ್ಲಿ ಮರಣ ಹೊಂದುವುದು ಸಹ ಶ್ರೇಷ್ಠ ಎಂದು ಪರಿಗಣನೆ ಮಾಡಲಾಗುತ್ತದೆ. ದ್ವಾಪರಯುಗದ ಮಹಾಭಾರತದ ಕಾಲಾವಧಿಯಲ್ಲಿ ಭೀಷ್ಮ ಪಿತಾಮಹರು ಶರಶಯ್ಯೆಯಲ್ಲಿ ಮಲಗಿದ್ದು ಉತ್ತರಾಯಣ ಕಾಲ ಪ್ರಾರಂಭವಾದ ನಂತರ ತಮ್ಮ ಪ್ರಾಣತ್ಯಾಗವನ್ನು ಮಾಡಿದಂತಹ ಕತೆ ಬಹಳ ಪ್ರಚಲಿತದಲ್ಲಿದೆ. ಇದೇ ತಿಂಗಳ ಜುಲೈ 16ರಂದು ಕರ್ಕಾಟಕ ಸಂಕ್ರಮಣ ಸಂಭವಿಸಿದೆ. ಅಂದೇ ದಕ್ಷಿಣಾಯಣ ಪುಣ್ಯಕಾಲ ಪ್ರಾರಂಭವಾಗಿದೆ. ಆತ್ಮೀಯರೇ, ಈ ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ದಕ್ಷಿಣಾಯಣದ ಮಹತ್ವವೇನು, ಈ ಸಮಯದಲ್ಲಿ ನಾವು ಏನೇನನ್ನು ಮಾಡಬೇಕು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ದಕ್ಷಿಣಾಯಣದ ಮಹತ್ವ. ದಕ್ಷಿಣಾಯಣ ಜುಲೈ 16ರಿಂದ ಪ್ರಾರಂಭವಾಗಿ 6 ತಿಂಗಳುಗಳ ಕಾಲ ಇರುತ್ತದೆ. ದಕ್ಷಿಣಾಯಣ ಸೂರ್ಯ ದಕ್ಷಿಣ ದಿಕ್ಕಿಗೆ ಚಲಿಸುವಂತಹ ಕಾಲ. ದಕ್ಷಿಣಾಯಣವು ಚಳಿಗಾಲ, ಶರತ್ಕಾಲ ಮತ್ತು ಮಳೆಗಾಲವನ್ನು ಒಳಗೊಂಡಿರುತ್ತದೆ. ದಕ್ಷಿಣಾಯನದಲ್ಲಿ ದಿನಗಳು ಚಿಕ್ಕದಾಗಿರುತ್ತವೆ ಹಾಗೂ ರಾತ್ರಿಯ ಸಮಯ ಹೆಚ್ಚಾಗಿರುತ್ತದೆ.
ದಕ್ಷಿಣಾಯಣದಲ್ಲಿ ಯಾವುದೇ ಮಂಗಳಕರ ಅಥವಾ ಶುಭ ಕಾರ್ಯಗಳನ್ನು ಮಾಡುವುದು ನಿಷಿದ್ಧವಾಗಿರುತ್ತದೆ. ಈ ಸಮಯದಲ್ಲಿ ದೇವರು ಹಾಗೂ ದೇವಾನುದೇವತೆಗಳ ಆರಾಧನೆಗೆ ಹೆಚ್ಚಿನ ಪ್ರಾಮುಖ್ಯತೆ ಇರುತ್ತದೆ. ನಮ್ಮ ಶಾಸ್ತ್ರಗಳು ದಕ್ಷಿಣಾಯಣ ಕಾಲವನ್ನು ಪರಮಪುಣ್ಯ ಸಂಚಯನ ಕಾಲ ಎಂದು ಉಲ್ಲೇಖಿಸುತ್ತವೆ. ಏಕೆಂದರೆ ಈ ಸಮಯದಲ್ಲಿ ಪುರಾಣಕ್ಕೆ ಸಂಬಂಧಿಸಿದ ಸಾಕಷ್ಟು ಮಹತ್ತರ ಘಟನೆಗಳು ನಡೆದಿವೆ. ಶಿವಪರಮಾತ್ಮರ ಪತ್ನಿ ದಾಕ್ಷಾಯಣಿ ದೇವಿ ದಕ್ಷ ಯಜ್ಞದ ಸಂದರ್ಭದಲ್ಲಿ ಯಜ್ಞಕುಂಡಕ್ಕೆ ಹಾರಿ ಪ್ರಾಣತ್ಯಾಗವನ್ನು ಮಾಡಿದ ನಂತರ ಪುನರ್ಜನ್ಮ ಪಡೆದು ಪರ್ವತರಾಜನ ಪುತ್ರಿ ಪಾರ್ವತಿಯಾಗಿ ಜನಿಸಿದ್ದು ಹಾಗೂ ಪ್ರಥಮ ಪೂಜಿತ ಗಣಪತಿ ದೇವರ ಜನನವಾದದ್ದು ದಕ್ಷಿಣಾಯಣದ ಭಾದ್ರಪದ ಮಾಸದಲ್ಲಿ. ದ್ವಾಪರಾಯುಗದಲ್ಲಿ ಶ್ರೀಮನ್ನಾರಾಯಣರು ಪ್ರಭು ಶ್ರೀಕೃಷ್ಣ ಪರಮಾತ್ಮರಾಗಿ ಅವತರಿಸಿದ್ದು ದಕ್ಷಿಣಾಯಣದಲ್ಲಿ ಬರುವಂತಹ ಶ್ರಾವಣ ಮಾಸದಲ್ಲಿ. ದುರ್ಗಾದೇವಿ ಮಹಿಷಾಸುರನನ್ನು ಸಂಹರಿಸಿದ್ದು ಸಹ ದಕ್ಷಿಣಾಯಣದಲ್ಲಿ ಬರುವಂತಹ ಅಶ್ವಯುಜ ಮಾಸದ ದಸರಾ ಸಮಯದಲ್ಲಿ. ಭೂದೇವಿಯ ಪುತ್ರನಾದ ನರಕಾಸುರನನ್ನು ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಸಂಹರಿಸಿದ್ದು ದಕ್ಷಿಣಾಯಣದಲ್ಲಿ ಬರುವ ಕಾರ್ತಿಕ ಮಾಸದ ನರಕ ಚತುರ್ದಶಿಯ ದಿನದಂದು. ಅಷ್ಟೇ ಅಲ್ಲದೆ ಬಲಿಚಕ್ರವರ್ತಿಯನ್ನು ಶ್ರೀಮನ್ನಾರಾಯಣರು ವಾಮನ ಅವತಾರ ತಾಳಿ ಪಾತಾಳಕ್ಕೆ ನೂಕಿದ್ದು ದಕ್ಷಿಣಾಯಣದಲ್ಲಿ ಬರುವ ಕಾರ್ತಿಕ ಮಾಸದ ಬಲಿಪಾಡ್ಯಮೆಯ ದಿನದಂದು. ಮತ್ತು ವಿಶ್ವಾಮಿತ್ರ ಋಷಿಗಳು ತಮ್ಮ ತಪಸ್ಸಿನಿಂದ ಬ್ರಹ್ಮದೇವನನ್ನು ಮೆಚ್ಚಿಸಿ ಬ್ರಹ್ಮರ್ಷಿಯಾದದ್ದು ಸಹ ದಕ್ಷಿಣಾಯಣದಲ್ಲಿಯೇ. ದಕ್ಷಿಣಾಯಣದಲ್ಲಿ ವ್ರತಗಳ ಆಚರಣೆ ಹೆಚ್ಚಾಗಿರುತ್ತದೆ. ಚಾತುರ್ಮಾಸ ಆಚರಣೆಯ ಜೊತೆಗೆ ಹಬ್ಬ ಹರಿದಿನಗಳ ಸಡಗರವೂ ಸಹ ಜೋರಾಗಿರುತ್ತದೆ. ದತ್ತಾತ್ರೇಯ ಜಯಂತಿ, ಅನಂತ ಪದ್ಮನಾಭ ವ್ರತ ಹಾಗೂ ವರಮಹಾಲಕ್ಷ್ಮಿ ಹಬ್ಬಗಳು ಬರುವುದು ಸಹ ದಕ್ಷಿಣಾಯಣದಲ್ಲಿಯೇ. ದಕ್ಷಿಣಾಯಣದಲ್ಲಿಯೇ ಪಿತೃಪಕ್ಷ ಬರುತ್ತದೆ. ಪಿತೃಪಕ್ಷದಲ್ಲಿ ಎಲ್ಲರೂ ತಮ್ಮ ಪೂರ್ವಜರನ್ನು ಸಂತೃಪ್ತಗೊಳಿಸಲು ಶ್ರಾದ್ದ ಕಾರ್ಯಗಳಲ್ಲಿ ತಲ್ಲೀನರಾಗುತ್ತಾರೆ. ಪಿತೃಪಕ್ಷದಲ್ಲಿ ಪಿತೃದೇವತೆಗಳು ಭೂಮಿಗೆ ಬಂದು ನಮ್ಮನ್ನು ಹರಸುತ್ತಾರೆ. ನಾವೆಲ್ಲರೂ ದಕ್ಷಿಣಾಯಣದಲ್ಲಿ ಏನೇನನ್ನು ಮಾಡಬೇಕು? ದಕ್ಷಿಣಾಯಣ ಪುಣ್ಯವನ್ನು ಗಳಿಸುವಂತಹ ಕಾಲವೆಂದೇ ಉಲ್ಲೇಖಿಸಲಾಗುತ್ತದೆ. ದಕ್ಷಿಣಾಯಣದಲ್ಲಿ ಮುಖ್ಯವಾಗಿ ಧಾರ್ಮಿಕ ಕಾರ್ಯಗಳನ್ನು ಹೆಚ್ಚಾಗಿ ಮಾಡಬೇಕು. ದಕ್ಷಿಣಾಯಣದಲ್ಲಿ ಮಾಡುವ ನದಿ ಸ್ನಾನ, ಜಪತಪ, ದಾನ ಧರ್ಮಗಳು ಮತ್ತು ಪಾರಾಯಣಗಳಿಂದ ಸಮಸ್ತ ಪಾಪಗಳೆಲ್ಲ ನಿವಾರಣೆಯಾಗಿ ಬಹು ಪುಣ್ಯ ಪ್ರಾಪ್ತವಾಗುತ್ತವೆ. ಅದರಲ್ಲಿಯೂ ಈ ಸಂದರ್ಭದಲ್ಲಿ ಮಾಡಲಾಗುವ ಪುಣ್ಯ ನದಿಗಳ ಸ್ನಾನದಿಂದ ರೋಗಗಳು, ದಾರಿದ್ರ್ಯಗಳೆಲ್ಲ ತೊಲಗಿ ಶ್ರೇಯಸ್ಸು ಪ್ರಾಪ್ತವಾಗುವುದು ಖಚಿತ. ಮಧ್ವನಾಮ, ಹರಿಕಥಾಮೃತಸಾರ, ಲಕ್ಷ್ಮೀ ಶೋಭಾನೆ, ಕೇಶವನಾಮ, ವಿಷ್ಣು ಸಹಸ್ರನಾಮ, ಹರಿಭಕ್ತಿ ಸಾರಗಳ ಪಾರಾಯಣವನ್ನು ನಾವೆಲ್ಲ ಮಾಡಬಹುದಾಗಿದೆ. ಈ ದಕ್ಷಿಣಾಯಣ ಪುಣ್ಯಕಾಲದಲ್ಲಿ ಈ ಸ್ತೋತ್ರಗಳನ್ನು ಎಷ್ಟು ಶ್ರದ್ಧೆಯಿಂದ ಪಾರಾಯಣ ಮಾಡುತ್ತೇವೆಯೋ ಅಷ್ಟು ಹೆಚ್ಚಿನ ಫಲವನ್ನು ನಮ್ಮದಾಗಿಸಿಕೊಳ್ಳಬಹುದು. ದಕ್ಷಿಣಾಯಣದಲ್ಲಿ ಮಾಡುವ ಪಿತೃಕಾರ್ಯಗಳು ಬಹಳ ಫಲಕಾರಿಯಾಗಿರುತ್ತವೆ. ದಕ್ಷಿಣಾಯಣದಲ್ಲಿ ಪಿತೃಕಾರ್ಯವನ್ನು ಮಾಡುವುದರಿಂದ ಪಿತೃಗಳು ಸಂತೃಪ್ತರಾಗುತ್ತಾರೆ ಮತ್ತು ನರಕಲೋಕದಿಂದ ಮುಕ್ತರಾಗುತ್ತಾರೆ ಹಾಗೂ ಸ್ವರ್ಗಲೋಕವನ್ನು ತಲುಪುತ್ತಾರೆ.
ಈ ಸಮಯದಲ್ಲಿ ತರ್ಪಣವನ್ನು ಕೊಡುವುದರಿಂದ ದೇವ, ಋಷಿ, ಗುರು ಹಾಗೂ ಪಿತೃಗಳು ಸಂತೃಪ್ತರಾಗಿ ಆಶೀರ್ವದಿಸುತ್ತಾರೆ. ಇದರಿಂದ ಸಮಸ್ತ ಮಂಗಳವಾಗುತ್ತದೆ. ಆತ್ಮೀಯ ವೀಕ್ಷಕರೇ, ದಕ್ಷಿಣಾಯಣದ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.